ಕೇರಳದ ಮಾದವನದಲ್ಲಿರುವ ಸೇಂಟ್ ಸೆಬಾಸ್ಟಿಯನ್ಸ್ ಚರ್ಚ್ನಲ್ಲಿ ವರದಿಯಾದ ಯೂಕರಿಸ್ಟಿಕ್ ಪವಾಡವು ಎಲ್ಲರ ಗಮನ ಸೆಳೆದಿದೆ. ಈ ಘಟನೆಯು ಪವಿತ್ರ ಬಲಿಪೂಜೆಯ ಸಮಯದಲ್ಲಿ ಸಂಭವಿಸಿದೆ ಎಂದು ಹೇಳಲಾಗಿದೆ. ಪವಿತ್ರ ಪ್ರಸಾದದ ವೇಳೆ ಚಿಕ್ಕ ಹುಡುಗಿಗೆ ನೀಡಲಾದ ಪ್ರಸಾದವು ಹೃದಯದ ಆಕಾರದ ಮಾಂಸವಾಗಿ ರೂಪಾಂತರವಾಗಿದೆ. ಈ ಘಟನೆಯು ಸ್ಥಳೀಯವಾಗಿ ಸಾಕಷ್ಟು ಗಮನವನ್ನು ಸೆಳೆಯುತ್ತಿದೆ ಮತ್ತು ಇದನ್ನು ಸಂಭಾವ್ಯ ಪವಾಡವೆಂದು ಪರಿಗಣಿಸಲಾಗಿದೆ. ವೆರಾಪೋಲಿಯ ಆರ್ಚ್ ಬಿಷಪ್ ಜೋಸೆಫ್ ಕಲಾತಿಪರಂಬಿಲ್ ಅವರು ಈ ಚರ್ಚ್ಗೆ ಭೇಟಿ ನೀಡಿದ್ದು, ಅದರ ತನಿಖೆಗಳು ನಡೆಯುತ್ತಿರುವುದರಿಂದ ಆರ್ಚ್ ಡಯಾಸಿಸ್ನಿಂದ ಅಧಿಕೃತ ಹೇಳಿಕೆ ಬಂದಿಲ್ಲ.